ಎಲ್ಲ ಆತ್ಮ ಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಬ್ರಹ್ಮತತ್ವ. ಏನು ಈ ಬ್ರಹ್ಮತತ್ವ ಅಂದ್ರೆ? ಈ ಬ್ರಹ್ಮತತ್ವನ ಹೇಗೆ ನಾವು ತಿಳಿಬೋದು ಅಂತ ವಿಚಾರ ಮಾಡೋಣ. ಬ್ರಹ್ಮತತ್ವ ಬ್ರಹ್ಮಜ್ಞ ಅಥವಾ ಬ್ರಹ್ಮ, ಪರಬ್ರಹ್ಮ, ಬ್ರಹ್ಮ ಇದ್ದಾನೆ ಅಂತ ನೀವು ಕೇಳಿರ್ಬೋದು. ಬ್ರಹ್ಮ ಬ್ರಹ್ಮ ಪರಬ್ರಹ್ಮ, ನಾರಾಯಣ, ವಿಷ್ಣು, ಹೀಗೆ ನಾನಾ ರೀತಿ ಪದಗಳು ಕೇಳಿರ್ತೀರ. ಆದರೆ ನಮಗೆ ಬ್ರಹ್ಮ ಅನ್ನೋ ಅನುಭವ ಆಗಿದೆಯಾ ಎಂಬ ಪ್ರಶ್ನೆ. ಬ್ರಹ್ಮ ಕಾಣ್ತಾ ಇದ್ದಾನ? ಬ್ರಹ್ಮ ಕಾಣ್ತಾ ಇದೆಯಾ ಎಂಬ ಪ್ರಶ್ನೆ. ಇಲ್ಲ, ನಮಗೆ ಬ್ರಹ್ಮ ಹೆಂಗ್ ಕಾಣ್ತಾ ಇದೆ? ಜಗತ್ ಕಾಣ್ತಾ ಇದೆಯಲ್ಲ, ಬ್ರಹ್ಮ ಕಾಣ್ತಾ ಇಲ್ಲ ಅಂತ ಅನ್ಸ್ಬೋದು. ಏನಿದ್ರ ಅರ್ಥ? ಏನಿದರ ಅರ್ಥ? ಬ್ರಹ್ಮ ನಮಗೆ ಯಾಕೆ ಕಾಣ್ತಾ ಇಲ್ಲ, ಯಾಕೆ ಜಗತ್ತ ಕಾಣ್ತೈತೆ ಹ್ಮ್ ಅಂತ ಪ್ರಶ್ನೆ ವಿಚಾರ ಮಾಡಬೇಕು. ನೋಡಿ, ನಿಮಗೆ ಸಣ್ಣ ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಹಗ್ಗ ಇರೋದು ಹಗ್ಗ, ಬಟ್ ಕಾಣ್ತಾ ಇರೋದು ಹಾವು. ಯಾಕೆ ಅಲ್ಲಿ ಹಗ್ಗ ಇತ್ತು, ಬಟ್ ನಮಗೆ ಕಂಡಿದ್ದು ಹಾವು ಆಗಿ ಹಾವ ಹಾವು ಅನ್ಕೊಂಡೆ ನಾನು. ಯಾಕೆ ನಾನು ಹಗ್ಗ ಹಗ್ಗಾಗೆ ನಾನು ಕಾಣಲಿಲ್ಲ? ಇದಕ್ಕೆ ಫಸ್ಟ್ ಉತ್ತರ ಹುಡ್ಕಣ. ನಾವು ಅಲ್ಲಿದ್ದಿದ್ದ ಹಗ್ಗನ ನನಗೆ ಯಾಕೆ ಆವಾಗ ನಾನು ಕಲ್ಪಿಸ್ಕೊಂಡೆ ಯಾಕೆ ಅಂತ ಕೇಳಿ, ಆವಾಗಿ ಹಾವಿನ ಇಂಪ್ರೆಷನ್ ಮನಸ್ಸಿನಲ್ಲಿದೆ, ಹಾವಿನ ವಾಸನೆ ಇದೆ, ಹಾವಿನ ಭಯ ಇದೆ. ಈ ವಾಸನೆ ಏನಿದೆಯೋ ಅದು ನಾವು ಹಗ್ಗದ ಮೇಲೆ ಆರೋಪ ಮಾಡಿವು, ಹಗ್ಗದ ಮೇಲೆ ಆರೋಪ ಮಾಡಿವು, ಅದು ಅದರಿಂದ ನಮಗೆ ಅವ ಇರೋದ್ ಹಗ್ಗ ಕಂಡಿದ್ ಹಾವು. ಹಂಗೆ ಹಂಗೆ ಅದೇ ರೀತಿಯಾಗಿ ಇವತ್ತಿನ ಜಗತ್ತು ಎಂತ ಏನ್ ಕರಿತಿರಲ್ಲ, ಅದು ಬ್ರಹ್ಮನ ಮೇಲೆ ಆರೋಪ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಏನ್ ಇದ್ರ ಅರ್ಥ ನೋಡಿ, ಅಲ್ಲಿ ಹಾವಿನ ವಾಸನೆ ಬಂದು ಹಾವಿನ ಕಲ್ಪನೆ ವಾಸನೆ ಬಂದು ಹಗ್ಗ ಅಂತ ಹೆಂಗ್ ಹೇಳಿದ್ವು, ಅದೇ ರೀತಿಯಾಗಿ ಸುಮಾರು ಜನ್ಮ ಜನ್ಮಾಂತರದಿಂದ ನಮ್ಮ ವಾಸನೆಗಳು ಏನಿದೆಯೋ, ಆ ಮೆಮೊರಿ, ಆ ಚಿತ್ತದಲ್ಲಿ ಏನಿದೆಯೋ ವಾಸನೆಗಳು, ಆ ನಾಮರೂಪ ಶಬ್ದ ಸ್ಪರ್ಶ ರಸ ಗಂಧದ ಅನುಭವಗಳು, ದೇಹಾತ್ಮ ಬುದ್ಧಿಯಿಂದ ಏನು ಸ್ಟೋರೇಜ್ ಇದೆಯಲ್ಲ ಆ ವಾಸನೆಗಳು ಆ ಚಿತ್ತದಲ್ಲಿ, ಆ ವಾಸನೆಗಳೇ ನಮಗೆ ಈ ನಮಗೆ ಜಗತ್ತ ಕಾಣ ಕಾರಣ.
ಆ ವಾಸನೆಗಳೇ ನಮಗೆ ಜಗತ್ತಾಗಿ ಕಾಣಕ್ಕೆ ಕಾರಣ. ಅಂದ್ರೆ ಅಲ್ಲಿ ಇರೋದ್ ಮಾತ್ರ ಬ್ರಹ್ಮನೇ, ಕಾಣ್ತಾ ಇರೋದ್ ಮಾತ್ರ ಜಗತ್ತು. ಸೊ ಸರಿ, ಹಂಗಾದ್ರೆ ಯಾರಿಗಾದ್ರೂ ಬ್ರಹ್ಮ ಬ್ರಹ್ಮನಾಗೆ ಕಂಡಿದ್ಯಾ, ಆಗಿದ್ಯಾ ಅಂತ ತಿಳಿಯೋಕೋದ್ರೆ ಖಂಡಿತ ಕಂಡಿದೆ, ಖಂಡಿತ ಸಾಧ್ಯ. ಬ್ರಹ್ಮ ನೋಡಿ, ಜ್ಞಾನಿಗಳಿಗೆ ಬ್ರಹ್ಮ ಬ್ರಹ್ಮನಾಗೆ ಕಾಣ್ತಾನೆ. ಅದೇಗೆ? ಜ್ಞಾನಿಗಳಿಗೂ ಅದೇ ಇಂದ್ರಿಯ ಇದೆ, ಅಜ್ಞಾನಿಗೂ ಅದೇ ಇಂದ್ರಿಯ ಇದೆ. ಬಟ್ ಅಜ್ಞಾನಿಯ ಇಂದ್ರಿಯಗಳಿಗೆ ಜಗತ್ತಾಗಿ ಕಾಣ್ತೈತೆ, ಜ್ಞಾನಿಯ ಇಂದ್ರಿಯದಲ್ಲಿ ಬ್ರಹ್ಮನಾಗಿ ಕಾಣ್ತಾ ಇದೆ. ಅದೇಗೆ? ಜ್ಞಾನಿಯಲ್ಲಿ ಅವನಿಗೆ ಅವನಿಗೆ ಅರಿವಿನ ಸ್ವರೂಪ, ಅರಿವಿನ ದರ್ಶನ ಆಗಿದೆ, ಅಂದ್ರೆ ಆತ್ಮ ದರ್ಶನ ಆಗಿದೆ, ಆತ್ಮ ದರ್ಶನ ಆಗಿದೆ. ಅಂದ್ರೆ ಅವನಿಗೆ ಚಿತ್ತಶುದ್ಧಿಯಾಗಿ ಚಿತ್ತಶುದ್ಧಿಯಾಗಿ ಅವನು ಮನೋನಾಶ ಆಗಿದೆ. ಮನೋನಾಶ ಆದಾಗ ಅವನು ನಾನು ದೇಹ ಮನಸ್ಸು ಬುದ್ಧಿ ಎಂಬ ಭ್ರಮೆ ಇಲ್ಲ, ಅವನು ಅರಿವಿನ ಸ್ವರೂಪ ಎಂಬ ಅಂತ ಅರಿವಾದಾಗ, ಅನುಭವಕ್ಕೆ ಬಂದಾಗ ಅವನಿಗೇನಾಗುತ್ತೆ, ಅದೇ ಬುದ್ಧಿ ಮನಸ್ಸು ಇಂದ್ರಿಯ ಅಂತ ಏನ್ ಕರಿತೀರೋ ಅದೇ ಇವುಗಳು ಅವನಿಗೆ ಬ್ರಹ್ಮನೇ ಇದೆಯಪ್ಪ ಅಂತ ಇದ್ದಾನೆ, ಬ್ರಹ್ಮನೇ ಕಾಣ್ತಾ ಇದೆಯಪ್ಪ ಅಂತಾನೆ. ಅಂದ್ರೆ ಅವನು ಜಗತ್ತಲ್ಲಪ್ಪ ಬ್ರಹ್ಮನೇ ಕಾಣ್ತಾ ಇದೆ ಅಂತ ಇದ್ದಾನೆ. ಅಂದ್ರೆ ಅದು ಹೆಂಗೆ ಅವನು ಹೇಳೋ ರೀತಿ ಹೇಗಿದೆಯಪ್ಪ ಅಂದ್ರೆ, ಅಂದ್ರೆ ಇರೋದು ಬ್ರಹ್ಮನೇ, ಇರು ಇರುವಿಕೆ ಅಲ್ಲ. ಈಗೇನ್ ನೀವು ಕಾಣ್ತಾ ಇದ್ದೀರಲ್ಲ ಜಗತ್ತು, ಅದೆಲ್ಲವೂ ಸ ಅಸ್ತಿತ್ವ ಅಸ್ತಿತ್ವ ರೂಪದಲ್ಲಿದೆ, ಸತ್ ರೂಪದಲ್ಲಿದೆ, ಅಂದ್ರೆ ಇರುವಿಕೆ ರೂಪದಲ್ಲಿದೆ. ಇರುವಿಕೆನೆ ಬೆಟ್ಟ ಗುಟ್ಟ, ಮರ ಗಿಡ ಪಕ್ಷಿ ಪ್ರಾಣಿ ಜೀವರಾಶಿಗಳಾಗಿ ಕಾಣ್ಬತ್ತೈತೆ. ಅಲ್ಲಿ ಅವು ನೀವೇನ್ ಹೆಸರಿಟ್ಕೊಂಡಿದ್ದೀರಲ್ಲ ನಾಮರೂಪಗಳು, ಆ ನಾಮರೂಪಗಳಿಗೆ ನಿಜವಾದ ಅಸ್ತಿತ್ವ ಇಲ್ಲ. ಅಸ್ತಿತ್ವ ಅವು ಬದಲಾಗ್ತೈತೆ, ಅದು ಕ್ಷಣಿಕ, ಅದು ಶಾಶ್ವತವಾದ ಸತ್ಯ ಅಲ್ಲ. ನಾಮರೂಪಗಳು ಶಾಶ್ವತವಾದ ಅಸ್ತಿತ್ವ ಅದು ಇರುವಿಕೆ, ಅದೇ ಸತ್, ಅದೇ brahman ಅಂತ ಅವನಿಗೆ ಸತ್ಯದ ಅರಿವಾಗಿರುತ್ತೆ. ಅವನು ಅದೇ ರೀತಿಯಾಗಿ ಜೀವರಾಶಿಗಳಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಮನುಷ್ಯರಲ್ಲಿ ಅವನು ಮನುಷ್ಯರನ್ನ ಭೇದ ಭಾವ ನೋಡಲ್ಲ, ಬೇರೆ ರೀತಿ ನೋಡಕ್ಕಾಗಲ್ಲ. ಅವನು ಮನುಷ್ಯ ಪ್ರಾಣಿ ಅಂತ ಹೇಳಲ್ಲ. ಮನುಷ್ಯ ಅಂತ ಯಾಕೆ ಗುರುತಿಸ್ತಾ ಇದ್ದಾನ ಅಂದ್ರೆ ಅಜ್ಞಾನಿ ಅವನು ದೇಹ ದೇಹ ಬುದ್ಧಿಯಲ್ಲಿ ಗುರುತಿಸ್ತಾ ಇದ್ದಾನೆ. ನಾನು ದೇಹ ಆದಾಗ ಅವನು ದೇಹ ಆಗ್ಬಿಡ್ತಾನೆ. ಆದ್ರೆ ಜ್ಞಾನಿ ಆದವನಿಗೆ ಅವನು ದೇಹ ಮನಸ್ಸು ಬುದ್ಧಿನ ದಾಟಿದ್ದಾನೆ. ಅವನು ಅರಿವಿನ ಸ್ವರೂಪ, ಚೈತನ್ಯ ಸ್ವರೂಪ. ಅರಿವು ಇದ್ದಾಗ ಅವನು ಚೈತನ್ಯನೇ ನೋಡ್ತಾ ಇದ್ದಾನೆ. ಅಂದ್ರೆ ಆ ವ್ಯಕ್ತಿ ಅಂತ ಏನ್ ಕರಿತಿರಲ್ಲ, ಆ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿ ನೋಡ್ತಿಲ್ಲ, ಆ ವ್ಯಕ್ತಿಯಲ್ಲಿ ಕಂಡು ಬರ್ತಿರೋ ಚೈತನ್ಯ, ಆ ಚೈತನ್ಯನೇ ಗಮ್ ಅವನ ಕಡೆ ಗಮನ ಇದೆ ಹೊರತು ಗಮನ ಇದೆ ಹೊರತು ಅದೇ brahman, ಅದೇ ಚಿತ್ತು. ಚಿತ್ತ ಅಂದ್ರೆ ಚಿತ್ತು, ಜೀವರಾಶಿಗಳಲ್ಲಿ ಚಿತ್ ಏನಿದೆಯೋ ಆ ಶುದ್ಧ ಚಿತ್ತ, ಸತ್ ಚಿತ್ ಎರಡು ಬ್ರಹ್ಮನ್ನೇ ಸೂಚಿಸ್ತೈತೆ. ಆ ಪರಬ್ರಹ್ಮನ ಅಸ್ತಿತ್ವ, ಇರುವಿಕೆ, ಅರಿವು ಇದನ್ನೇ ಸೂಚಿಸ್ತಾ ಇದ್ರಿಂದ ಅವನು ಅದನ್ನೇ ನೋಡ್ತಾ ಇದ್ದಾನೆ ಜ್ಞಾನಿ. ಅದನ್ನು ಅವನಿಗೆ ನಾಮರೂಪಗಳು ಆಗಲಿ ಯಾವ ಆ ತೋರ್ತಾ ಇರೋದ್ ಕಡೆ ಗಮನ ಇಲ್ಲ, ಅವನು ಇರುವಿಕೆ ಕಡೆ ಗಮನ ಇದೆ, ಅರಿವಿಕೆ ಅರಿವು ಅರಿವು ಕಡೆ ಗಮನ ಇದೆ. ಅದರಿಂದ ಅವನು ನಿಜವಾದ ಅಸ್ತಿತ್ವ ಕಡೆ, ಶಾಶ್ವತವಾದ ಅಸ್ತಿತ್ವ ಕಡೆ ಗಮನ ಇದೆ ಜ್ಞಾನಿಗೆ. ಅದಕ್ಕೆ ಅವನು ಬ್ರಹ್ಮನೇ ಇದೆಯಪ್ಪ, ಜಗತ್ತಂತ ಏನಿದ್ರ ಅದು ಬ್ರಹ್ಮನೇ, ಬ್ರಹ್ಮ ಸ್ವರೂಪನೇ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಇದು ಈ ಕ್ಲಾರಿಟಿ ಬರ್ಬೇಕು ಅಂದ್ರೆ ಶುದ್ಧವಾದ ಮನಸ್ಸು ಶುದ್ಧ ಆಗ್ಬೇಕು, ಅಂದ್ರೆ ಚಿತ್ತ ಶುದ್ಧಿ ಆಗ್ಬೇಕು. ಚಿತ್ತ ಶುದ್ಧಿ ಆಗ್ಬೇಕಂದ್ರೆ ಅಲ್ಲಿ ವಿಚಾರಣೆ ನಡಿಬೇಕು, ನಾನು ಯಾರ ವಿಚಾರಣೆ ಬರ್ಬೇಕು, ಹ್ಮ್ ಆತ್ಮಜ್ಞಾನ ಮೂಡು ಬರ್ಬೇಕು. ಆಗ ಮಾತ್ರ ಈ ಸತ್ಯದ ಅರಿವಾಗುತ್ತೆ ಅಂತ ಹೇಳ್ತೀವಿ. ಅಂದ್ರೆ ಈ ಈ ಇದೇ ಇದೆಲ್ಲ, ಈ ಜ್ಞಾನವೇ ಆತ್ಮಜ್ಞಾನ, ಇದೇ ಬ್ರಹ್ಮಜ್ಞಾನ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.